ಹಾಯ್, ಹಲೋ, ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ ನಿಮ್ಮ ಸಮತಾ ಪಬ್ಲಿಕ್ ನ್ಯೂಸ್ಗೆ ಸ್ವಾಗತ. ಬಾಗಲಕೋಟೆ ಜಿಲ್ಲೆಯ ರಬಕವಿ ಬನಹಟ್ಟಿ ತಾಲೂಕಿನಲ್ಲಿಂದು ರೈತರು ಮತ್ತು ಕೈಮಗ್ಗ ನೇಕಾರರ ಬೇಡಿಕೆಗಳ ಬಗ್ಗೆ ರಾಜ್ಯ ಸರ್ಕಾರದ ಮೇಲಿನ ತೀವ್ರ ಅಸಮಾಧಾನ ಜ್ವಾಲೆಯಂತೆ ವ್ಯಕ್ತವಾಗಿದ್ದು, ಬಿಜೆಪಿ ತೇರದಾಳ ವಿಧಾನಸಭಾ ಕ್ಷೇತ್ರದ ವತಿಯಿಂದ ಬೃಹತ್ ಪ್ರತಿಭಟನೆ ನಡೆಯಿತು. ದಿನಾಂಕ 29-11-2025 ಶುಕ್ರವಾರ ಮಧ್ಯಾಹ್ನ 4 ಗಂಟೆಗೆ ಬನಹಟ್ಟಿಯ ಶ್ರೀ ಈಶ್ವರಲಿಂಗ ಮೈದಾನದಿಂದ ಭರ್ಜರಿ ಮೆರವಣಿಗೆ ರೂಪದಲ್ಲಿ ಪ್ರತಿಭಟನೆ ಆರಂಭಗೊಂಡಿತು. ತೇರದಾಳ ಕ್ಷೇತ್ರದ ಶಾಸಕ ಸಿದ್ದು ಸವದಿ ಅವರ ನೇತೃತ್ವದಲ್ಲಿ ನಗರದ ಪ್ರಮುಖ ಬೀದಿಗಳ ಮೂಲಕ ಪ್ರತಿಭಟನೆ ಸಾಗಿತು. ಹಲವಾರು ರೈತ ಸಂಘಟನೆಗಳು, ನೇಕಾರ ಸಂಘಟನೆಗಳು, ಬೂತ್ ಮಟ್ಟದ ಕಾರ್ಯಕರ್ತರು, ಯುವಕರು, ಮಹಿಳೆಯರು, ಹಿರಿಯರು ಸೇರಿ ಸಾವಿರಾರು ಜನರು ಉಪಸ್ಥಿತರಿದ್ದರು. ರೈತರ ಬೆಳೆ ಬೆಲೆ, ಬೆಂಬಲ ಬೆಲೆ ಏರಿಕೆ, ಬೆಳೆಯ ನಷ್ಟ ಪರಿಹಾರ, ಕೈಮಗ್ಗ ನೇಕಾರರಿಗ ನೆರವು ನೀಡುವಂತೆ, ಪವರ್ಲೂಮ್ ಸಮಸ್ಯೆಗಳ ಪರಿಹಾರ ಸೇರಿದಂತೆ ಹಲವು ಬೇಡಿಕೆಗಳನ್ನು ಮುಂದಿರಿಸಿ ರಾಜ್ಯ ಕಾಂಗ್ರೆಸ್ ಸರ್ಕಾರದ ಮೇಲೊಂದು ಘೋಷಣೆಯ ಕೂಗುತ್ತಾ ಬೀದಿಗಳಲ್ಲಿ ಮೇಳೈಸಿತು. ಈ ಸಂದರ್ಭದಲ್ಲಿ ಶಾಸಕ ಸಿದ್ದು ಸವದಿ ಮಾತನಾಡಿ, ರೈತ ಮತ್ತು ನೇಕಾರರ ಬದುಕು ರಾಜ್ಯ ಸರ್ಕಾರಕ್ಕೆ ಗೋಚರವಿಲ್ಲ. ಅವರ ಹಿತಕ್ಕಾಗಿ ಬಿಜೆಪಿ ಮುಂದುವರಿದ ಹೋರಾಟ ಮಾಡುತ್ತದೆ. ಬೇಡಿಕೆಗಳು ಈಡೇರಿಸುವವರೆಗೂ ಮೌನವಾಗುವುದಿಲ್ಲ ಎಂದು ಎಚ್ಚರಿಕೆ ನೀಡಿದರು. ಪಕ್ಷದ ನಾಯಕರು ಶ್ರೀಶೈಲ್ ಬಿಳಿಗಿ, ಗೌರಿ ಮೀಳ್ಳಿ, ವೈಷ್ಣವಿ ಬಾಗೇವಾಡಿ ಹಾಗೂ ಅನೇಕ ಪ್ರಮುಖರು ಪ್ರತಿಭಟನೆಯಲ್ಲಿ ಪಾಲ್ಗೊಂಡು ರೈತರ ಮತ್ತು ನೇಕಾರರ ಪರ ಧ್ವನಿ ಎತ್ತಿದರು. ಪಕ್ಷದ ಪದಾಧಿಕಾರಿಗಳು, ಚುನಾಯಿತ ಪ್ರತಿನಿಧಿಗಳು, ವಿವಿಧ ಸಂಘಟನೆಗಳ ಮುಖಂಡರು ಅಲಂಕೃತ ಹಾಜರಿದ್ದರು. ಪ್ರತಿಭಟನೆ ಸಂದರ್ಭದಲ್ಲಿ ನಗರದೆಲ್ಲೆಡೆ ಟ್ರಾಫಿಕ್ ಜಾಮ್ ಉಂಟಾದರೂ ಸಾರ್ವಜನಿಕರು ಶಾಂತವಾಗಿ ಸಹಕರಿಸಿದ ಗಮನ ಸೆಳೆಯಿತು. ಹೋರಾಟದ ಕೊನೆಯಲ್ಲಿ ಪ್ರತಿಭಟನಾಕಾರರು ಸರ್ಕಾರಕ್ಕೆ ಮನವಿ ಪತ್ರ ಸಲ್ಲಿಸಿ ಬೇಡಿಕೆಗಳಿಗೆ ತಕ್ಷಣ ಸ್ಪಂದಿಸುವಂತೆ ಒತ್ತಾಯಿಸಿದರು. ಸರ್ಕಾರ ಕಿವಿಗೊಡದಿದ್ದರೆ ಹೋರಾಟ ಮತ್ತಷ್ಟು ತೀವ್ರಗೊಳ್ಳಲಿದೆ ಎಂದು ಎಚ್ಚರಿಕೆ ನೀಡಲಾಯಿತು. ವರದಿ ಸಂತೋಷ್ ಹೊಸಮನಿ, ಸಮತಾ ಪಬ್ಲಿಕ್ ನ್ಯೂಸ್. ಮುಂದಿನ ಸುದ್ದಿಯೊಂದಿಗೆ ಮತ್ತೆ ಭೇಟಿಯಾಗೋಣ ವೀಕ್ಷಕರೇ, ಅಲ್ಲಿಯವರೆಗೂ ನೋಡ್ತಾ ಇರಿ. ಇದು ನಿಮ್ಮ ಸಮತಾ ಪಬ್ಲಿಕ್ ನ್ಯೂಸ್. ನಮಸ್ಕಾರ.
ಖರೀದಿ ಮಾಡದ ಸರ್ಕಾರಕ್ಕೆ, ಪ್ರಣಾಳಿಕೆ ಪ್ರಕಾರ ನೇಕಾರರಿಗೆ ವಿದ್ಯುತ್ ಬಿಲ್ ಮನ್ನಾ ಮಾಡದ ಸರ್ಕಾರಕ್ಕೆ, ಬೋಲೋ ಭಾರತ್ ಮಾತಾ ಕಿ! ಬಿಜೆಪಿ ಜನಪರ ಹೋರಾಟಕ್ಕೆ, ಬಿಜೆಪಿ ಜನಪರ ಹೋರಾಟಕ್ಕೆ! ಒಂದೇ ಒಂದೇ.
ಹೇಳಿ ಹೆಸರಲ್ಲದೆ ಮಣ್ಣ ಮುಕ್ಕಿ ಸತ್ತಾನ. ನಿಮ್ಮ ಸರ್ಕಾರ ಇನ್ನೊಂದು 2 ವರ್ಷ ಅವಧಿ ಹೇಳಿ ಹೆಸರಲ್ಲದೆ ಮಣ್ಣ ಮುಕ್ಕಿ ಸತ್ತಾನ. ನಿಮ್ಮ ಸರ್ಕಾರ ಇನ್ನೊಂದು 2 ವರ್ಷ ಅವಧಿ. ಇನ್ನಾದ್ರೂ ಜನರ ಸೇವೆ ಮಾಡ್ಕೋತ, ನೇಕಾರರ ಸೇವೆ ಮಾಡ್ಕೋತ, ನೀವೇನ್ ಕೊಟ್ಟ ಮಾತಿನಂತೆ ನಡ್ಕೊಳ್ಳುವಂತ ಕೆಲಸವನ್ನ ಮಾಡ್ರಿ ಅಂತ ಈ ಹೋರಾಟದ ಮುಖಾಂತರ ಈ ಸರ್ಕಾರವನ್ನ ಎಚ್ಚರಿಕೆ ಮಾಡ್ಲಿಕ್ಕೆ ನಾವು ಈ ಹೋರಾಟವನ್ನ ಕೈಕೊಂಡಿವಿ. ನಾವು ಹೋರಾಟ ಮಾಡದೆ ಹೋದ್ರ ಜನ ಮಾತಾಡ್ತಾರೆ, ವಿರೋಧ ಪಕ್ಷನೂ ಸಹಿತ ಜೀವಂತ ಐತೆ ಇಲ್ಲೋ. ಅದಕ್ಕಾಗಿ ನಾವು ನಿರಂತರ ಹೋರಾಟ ಮಾಡ್ತಾ ಇದ್ದೀವಿ. ಎಲ್ಲ ಜಿಲ್ಲಾ ಪ್ಲೇಸ್ನ್ಯಾಗ, ತಾಲೂಕ್ ಪ್ಲೇಸ್ನ್ಯಾಗ ಬಡವರ ಪರ, ನೇಕಾರರ ಪರ, ಕೂಲಿ ಕಾರ್ಮಿಕರ ಪರವಾಗಿ ನಾವು ಹೋರಾಟ ಮಾಡ್ತಾ ಇದ್ದೀವಿ. ಈ ಗೃಹಲಕ್ಷ್ಮಿನೂ ಬಂದ್ ಮಾಡಿದಾರೆ. ಯಾವಾಗ ಯಾವಾಗ ಇಲೆಕ್ಷನ್ ಬರ್ತೈತಿ, ಒಂದ್ 4 ತಿಂಗಳು ಒಮ್ಮೆ ಹಾಕ್ತಾರ. 4 ತಿಂಗಳು ಒಮ್ಮೆ ಅಕೌಂಟ್ ಹಾಕಿ ನಿಮ್ಗೆ ಇಟ್ಟು ರೊಕ್ಕ ಬಂದಾವು, ನಮ್ಗೆ ಓಟ್ ಹಾಕ್ರ ಅಂತ ಕೇಳ್ತಾರ. ನಮ್ಮ ನಾಚೆ ಕೆಟ್ಟವ್. ಆ ಕಾರಣಕ್ಕೆ ಜನನೂ ಎಚ್ಚರಗಾಗಬೇಕನ್ನುವಂತ ಆಗ್ರಹವನ್ನ ಈ ಸಂದರ್ಭದಲ್ಲಿ ನಾವು ಮಾಡ್ತಾ ಇದ್ದೀವಿ. ನಿಮಗ ಆಗೇನ್ ಕೊಡ್ತಾರ ಅದು ಶಾಶ್ವತ ಅಲ್ಲ, ನಿರಂತರವಾಗಿ ಕೊಡುವಂತ ಸರ್ಕಾರ ಬೇಕು. ನಿಮ್ಮ ನಿರಂತರವಾಗಿ ಕೊಡುವಂತದ್ದನ್ನು ಆಯುಷ್ಮಾನ್ ಕಾರ್ಡ್ 5 ಲಕ್ಷ ರೂಪಾಯಿ ಮೋದಿ ಅವರು ಕೊಟ್ಟಿದ್ದಾರೆ. ಇವು 5 ವರ್ಷದಟ್ಟು ಕೊಡ್ಸಿರೋ 5 ಲಕ್ಷ ಆಗಂಗಿಲ್ಲ. ಅದ್ರೂ ಲೆಕ್ಕ ಹಾಕಿ ಕೊಡುವಂತ ಕೆಲಸ ನೀವು ಮಾಡ್ರಿ. ನಿಮ್ಮ ಮಕ್ಕಳಿಗೆ ಭಾಗ್ಯಲಕ್ಷ್ಮಿ ಕೊಡುವಂತ ಕೆಲಸ. ನಾಳೆ ಮತ್ತೊಬ್ಬ ಬರ್ತಾನ, ಅದ್ರ ಇರುವ ವರ್ಷ ದಿನ ಎಷ್ಟು ಕೆಲಸ ಮಾಡ್ತೀರಿ ಜನ ನಿಮ್ಮನ್ನ ಹೊಗಳ್ತಾರ. ಕೇವಲ ಯಾವುದೋ ಒಂದಕ್ಕೆ ಬದ್ಧರಾಗಿ ನೀವು ಗಲಭೆ ಎಬ್ಬಿಸುವಂತ ಕೆಲಸ ನೀವು ಮಾಡಬೇಡ್ರಿ. ಇಲ್ಲಾಂದ್ರೆ ಬಿಹಾರದಲ್ಲಿ ಆಗುವಂತ ಸ್ಥಿತಿ ನಿಮಗೂ ಬರ್ತದ. ಇಲ್ಲಿ ಸಹಿತ SIR ಆಗ್ತದ. ಇಲ್ಲೇನ್ ದೋ ನಂಬರ್ ನೀವು ಸತ್ತ ಅವ್ರು ಕೆಟ್ಟ ಅವ್ರು ಹೋಟ್ ಇಟ್ಟರಿ, ಹೋಟ್ ಚೋರಿ ಅಂತ ಬಿಜೆಪಿ ಮೇಲೆ ಆರೋಪ ಮಾಡ್ತಾರಿ. ನೀವು ಹೋಟ್ ಚೋರಿ ಮಾಡೇ ಆರ್ಸ್ ಬಂದರಿ, ಈಗ ಅಧಿಕಾರಕ್ಕೆ ಬರೋದು ಹೋಟ್ ಚೋರಿ ಮಾಡೇ ಬಂದರಿ ನೀವು. ಅದಕ್ಕಾಗಿ ಸುಳ್ಳು ಆರೋಪಗಳನ್ನ ಮಾಡದೆ ಜನರ ಕೆಲಸ ಮಾಡ್ರಿ. ನಿಮ್ಗೆ ಅಧಿಕಾರ ಕೊಟ್ರೆ ಯಾರು ಅಧಿಕಾರ ಶಾಶ್ವತ ಅಲ್ಲ, ನೀವು ಶಾಶ್ವತ ಅಲ್ಲ. ಆದ್ರಿಂದ ಒಳ್ಳೆ ಕೆಲಸ ಮಾಡೋದ್ರ ಮುಖಾಂತರ ನಿಮ್ಮ ಮರ್ಯಾದೆಯನ್ನು ಉಳಿಸ್ಕೊಳ್ಳುವಂತ ಕೆಲಸ ಮಾಡಬೇಕಂತ ಈ ಹೋರಾಟದ ಮುಖಾಂತರ ಎಚ್ಚರಿಕೆಯನ್ನು ಕೊಟ್ಟು, ಇಲ್ಲಿ ನಾವು ನಿನ್ನೆನೆ ಕರೆ ಕೊಟ್ಟಾಗ ಸಾವಿರಗಳ ಸಂಖ್ಯೆಯಲ್ಲಿ ನಮ್ಮೆಲ್ಲ ಕಾರ್ಯಕರ್ತರು, ಹಿರಿಯರು, ತಾಯಂದಿರು, ಯುವ ಕಾರ್ಯಕರ್ತರು ಆಗಮಿಸಿ ಈ ಹೋರಾಟಕ್ಕನ್ನ ಯಶಸ್ವಿ ಮಾಡಿದ್ದಕ್ಕಾಗಿ ನಾನು ಶಾಸಕನಾಗಿ ತಮ್ಮೆಲ್ಲರಿಗೂ ಅಧ್ಯಕ್ಷರ ಪರವಾಗಿ, ಇಬ್ಬರು ಅಧ್ಯಕ್ಷರ ಪರವಾಗಿ ಹೃದಯಪೂರ್ವಕ ವಂದನೆ ಅಭಿನಂದನೆಗಳನ್ನ ಸಲ್ಲಿಸ್ತೀನಿ. ಧನ್ಯವಾದ.